Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ನೀವು ನಿಮ್ಮ ದೇಹವನ್ನು ಮತ್ತು ನಾಡಿಗಳನ್ನು ಬಲಪಡಿಸಬೇಕಾದಲ್ಲಿ ಅದು ಶಕ್ತಿಯುತವಾದ ಧ್ಯಾನದಿಂದ ಮಾತ್ರ ಸಾಧ್ಯ. ಏಕಾಗ್ರತೆ ಹೊಂದಲು ನಿಮ್ಮ ಮುಖ್ಯ ಆಸೆಗಳು, ಮೋಹ, ಕ್ರೋಧ ಇವುಗಳನ್ನು ಹತೋಟಿಯಲ್ಲಿಡಬೇಕು. ಅದು ಧ್ಯಾನದಿಂದ ಮಾತ್ರ ಸಾಧ್ಯ. ಧ್ಯಾನ ಶಾಂತಿ ಮತ್ತು ಆನಂದವನ್ನು ದೊರಕಿಸುತ್ತದೆ. ಆಳವಾದ ಧ್ಯಾನ ಮತ್ತು ಪ್ರಾರ್ಥನೆಯಿಂದ ಸಂತೋಷವನ್ನು ಕಾಣಬಹುದು. ನೀನು ಎಲ್ಲಿಯೂ ಹೋಗಬೇಕಾದ ಅಗತ್ಯವಿಲ್ಲ. ಆಳವಾದ ಧ್ಯಾನ, ಸಂಪೂರ್ಣ ಶರಣಾಗತಿ, ಕೆಟ್ಟ ಯೋಚನೆಗಳ ತ್ಯಾಗ, ಮಾನಸಿಕ ಶುದ್ಧಕ್ರಿಯೆ ಜ್ಞಾನದ ಅನುಭವಕ್ಕೆ ಕಾರಣ. ಧ್ಯಾನದಿಂದ ನಿನ್ನ ಅಹಂ ನಾಶವಾಗುತ್ತದೆ. ಖಾಲಿಯಾದ ಆತ್ಮದಲ್ಲಿ ದಯೆ ತುಂಬಿ ಆಗ ನೀನು ದೇವರ ಕೃಪೆ ಹೊಂದುತ್ತೀಯ. ಮೌನವಾದ ಧ್ಯಾನ ದೈವಿ ಕೇಂದ್ರವನ್ನು ಶಬ್ದಗಳಿಗಿಂತ ವೇಗವಾಗಿ ಮುಟ್ಟುತ್ತದೆ. ಯಾರು ಎಷ್ಟು ಸಮಯ ಧ್ಯಾನ ಮಾಡುತ್ತಾರೆ, ಎಷ್ಟು ಗಹನ ಎಂಬುದಲ್ಲ, ಸಮತೋಲನವಾದ ಹಿಡಿತದ ಮನಸ್ಸು ನಿನಗೆ ಶಾಂತಿ ಮತ್ತು ಆನಂದ ತರುತ್ತದೆ. ಧ್ಯಾನವು ಮನಸ್ಸನ್ನು ಸುಮ್ಮನಾಗಿಸಿ ಬುದ್ಧಿಗೆ ಶಕ್ತಿ ನೀಡಿ ನಿನ್ನ ಪುನರ್ಜನ್ಮಕ್ಕೆ ಕಾರಣವನ್ನು ತಿಳಿಸುತ್ತದೆ. ನನ್ನನ್ನು ಕುರಿತು ಧ್ಯಾನಿಸು. ನಾನು ಎಲ್ಲರ ಹೃದಯದಲ್ಲಿಯೂ ಉಪಸ್ಥಿತಿ. ನನಗೆ ನಿನ್ನ ಸೇವೆ, ಷೋಡಶೋಪಚಾರ, ಅಷ್ಟೋಪಚಾರದ ಬಗೆಗೆ ಗಮನವಿಲ್ಲ. ನಾನು ಭಕ್ತಿ ಪ್ರೇಮವನ್ನು ಪ್ರೀತಿಸುತ್ತೇನೆ. ನೀನು ಅಶುದ್ಧತೆಗಳನ್ನು ಬಿಟ್ಟಲ್ಲಿ ನಿನಗೆ ಸ್ವಾಗತ ನೀಡುತ್ತೇವೆ. ತದೇಕ ಚಿತ್ತದಿಂದ ನೀನು ನನ್ನನ್ನು ಧ್ಯಾನಿಸಿದರೆ ನನ್ನನ್ನು ಅರಿಯುವೆ ಮತ್ತು ಅವನ ಹೃದಯವನ್ನು ನನ್ನ ಕೃಪೆಯೆಂಬ ಅಮೃತದಿಂದ ತುಂಬುತ್ತೇನೆ. ಅಂತಹವನಿಗೆ ನಾನು ನನ್ನ ಭೌತಿಕ ರೂಪದರ್ಶನ ನೀಡಿ ಅವನನ್ನು ಆಧ್ಯಾತ್ಮಿಕ ಉತ್ತುಂಗ ಶಿಖರಕ್ಕೆ ಕೊಂಡೊಯ್ಯುತ್ತೇನೆ. ನಾನೇ ಎಲ್ಲಕ್ಕೂ ಕಾರಣಭೂತ. ನಾನು ಬುದ್ಧಿವಂತರ ಬುದ್ಧಿ. ನನ್ನ ವಿನಃ ಪ್ರಪಂಚದಲ್ಲಿ ಸೃಷ್ಟಿಯಿಲ್ಲ. ಪ್ರತಿಯೊಂದು ಜೀವವು ನನ್ನ ತೇಜಸ್ಸಿನ ದೈವಿಕ ಕಿಡಿ. ಜೈ ಸಾಯಿರಾಮ್.